ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಪ್ರಕಟಿಸಿರುವಂತಹ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1ರ ಆನ್ಸರ್ಸ್ ಉತ್ತರಗಳನ್ನು ನೋಡೋಣ. ವಿಷಯ ಗಣಿತ, ಮಾದರಿ ಪ್ರಶ್ನೆ ಪತ್ರಿಕೆ 1 ವಿಷಯ ಗಣಿತ, ಇದರ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈಗಾಗಲೇ ಸೂಚನೆಗಳನ್ನು ವಿಡಿಯೋಗಳನ್ನು ನೋಡಿದ್ದೇವೆ. ಇಲ್ಲಿ ಮಸ ಅ ಅಂತ ಕೇಳಿದ್ದಾರೆ. ಮಸಾವನ್ನ ಕಂಡುಹಿಡಿಯುವುದಿತ್ತಂದ್ರೆ 2 ಇಂಟು ಇಲ್ಲಿ 5ರ ಘಾತ 2 ಇದೆ, ಆ ನಂತರ ಇಲ್ಲಿ ಸಂಖ್ಯೆ 2ರ ಘಾತ 5 ಇದೆ, ಇಂಟು 5ರ ಘಾತ 1 ಅಂತಿದೆ. ಇಲ್ಲಿ ಆಧಾರ ಸಂಖ್ಯೆ ಏನಿಲ್ಲ 1. ಹಾಗಾದ್ರೆ ಇವುಗಳ ಮಸ ಏನಾಗುತ್ತೆ ಅಂದ್ರೆ ಮಸವನ್ನ ಘಾತಾಂಕ ರೂಪದಲ್ಲಿ ಕೊಟ್ಟಾಗ ಮಸ ಏನಾಗುತ್ತೆ ಅಂದ್ರೆ ಆ ಇರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನ ತಗೊಳ್ತೀವಿ. ಇಲ್ಲಿ 2 ಇದೆ ಮತ್ತು 5 ಇದೆ, 2 ಮತ್ತು 5 ಅಂತಕ್ಕಂಥ ಎರಡು ಅಂಕಿಗಳಿವೆ. ಇದರಲ್ಲಿ ಎರಡರಲ್ಲಿ ಮಸಾದಲ್ಲಿ ಸಾಮಾನ್ಯ ಇರ್ತಕ್ಕಂಥವು ಇರ್ಲಿ ಯಾವುದೇ ಇರ್ಲಿ, ನಾವು ಮಸಾದಲ್ಲಿ ಸಾಮಾನ್ಯ ಇರ್ತಕ್ಕಂಥವು ತಗೊಳ್ತೀವಿ. ಸಾಮಾನ್ಯ ಇರ್ತಕ್ಕಂಥವು ತೆಗೆದುಕೊಂಡು ಅದರಲ್ಲಿ ಕಡಿಮೆ ಘಾತ ಸಂಖ್ಯೆ ಇದ್ದು ತಗೋತೀವಿ ಅಂದ್ರೆ ಇಲ್ಲಿ 2ರ ಘಾತ 1. ಅದೇ ರೀತಿ 5ರ ಘಾತ 1 ಮತ್ತು 5ರ ಘಾತ 2ರಲ್ಲಿ ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥ ತಗೋತೀವಿ ಅಂದ್ರೆ 5ರ ಘಾತ 1. ಅಂದ್ರೆ ಇದು 2 ಇಂಟು 5. ಇದ್ರ ಗುಣಾಕಾರವನ್ನು ಮಾಡಿ ಉತ್ತರ ಇಟ್ಟಿಲ್ಲ, 5 2 10 ಅಂತ ಇಟ್ಟಿಲ್ಲ, ಆದರೂ ಕೂಡ 2 ಇಂಟು 5 ಅಂತ ಬಂದಿದೆಯಲ್ಲ, ಹಾಗಾಗಿ ಇದರ ಉತ್ತರ 2 ಇಂಟು 5 ಅಂತಕ್ಕಂಥ ಆಪ್ಷನ್ ಎ ಸರಿಯಾದಂತ ಉತ್ತರ. ಇದು ಮ ಸ ಅ. ಇಲ್ಲಿ ಎರಡೂ ಸಾಮಾನ್ಯ ಇದೆ, ಎರಡೂ ಕಡೆ ಇದೆ. ಇದರಲ್ಲಿ ಘಾತ ಸಂಖ್ಯೆಗಳಲ್ಲಿ ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥದ್ದು ಮಸ ಆಗ್ತದೆ, ಹೆಚ್ಚು ಘಾತ ಸಂಖ್ಯೆ ಇರ್ತಕ್ಕಂಥದ್ದು ತಗೊಂಡಾಗ ಲಸ ಆಗ್ತದೆ. ಲಸಾದಲ್ಲಿ ಯಾವುದು ನಾವು ಸಾಮಾನ್ಯ ಇರ್ಲಿ ಇರದೇ ಇರ್ಲಿ ತಗೊಳ್ತೀವಿ, ಅದು ಲಸ ಬಂದಾಗ ನೋಡೋಣ. ಹಾಗಾಗಿ ಇಲ್ಲಿ ಮಸಾದಲ್ಲಿ ಮಹತ್ತಮ ಸಾಮಾನ್ಯ ಅಪವರ್ತನ ಬಂದಿರುವಂತಹ ಸಾಮಾನ್ಯ ಅಪವರ್ತನಗಳಲ್ಲಿ ಮಹತ್ತಮ ಇರ್ತಕ್ಕಂಥ ಅಂದ್ರೆ ಇಲ್ಲಿ ಸಾಮಾನ್ಯ ಬರ್ತಕ್ಕಂಥ 2 ಘಾತ 1, 2ರ ಘಾತ 5ರಲ್ಲಿ 2ರ ಘಾತ 1, ಇವೆರಡರಲ್ಲಿ 5ರ ಘಾತ 1, ಕಡಿಮೆ ಘಾತ ಸಂಖ್ಯೆ ಇರ್ತಕ್ಕಂಥನ ತೆಗೆದುಕೊಳ್ತೀವಿ. ಹಾಗಾಗಿ ಮೊದಲನೇ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಎರಡನೇದು ನೇರವಾದಂತ ಉತ್ತರ ಇದೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ. ಇದು ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಇದೆ, ನೆನಪಿಡಬೇಕು. ಇದು ಅಂತೂ ಇಲ್ಲ. ಹಾಗಾಗಿ ಇದು ಏನಿದೆ ಸಿದು ಸರಿಯಾದಂತ ಉತ್ತರ n into bracket n plus 1 divide by 2 ಅನ್ನುವಂಥದ್ದು ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ನೇರವಾದ ಪ್ರಶ್ನೆ, ನೇರವಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. A1x plus b1y plus c1 is equal to 0, a2x plus b2y plus c2 is equal to 0. ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭವೂ ಉಂಟಾಗುವುದಿಲ್ಲ ಅಂತ ಕೇಳಿದ್ದಾರೆ.
ಇದು ಒಂದನೇ ಸಂದರ್ಭ ಉಂಟಾಗುತ್ತೆ, ಯಾಕಂದ್ರೆ ಇಲ್ಲಿ ಇವೆರಡೂ ರೇಖೆಗಳು a1 by a2 is not equals to b1 by 2 ಇದ್ದಾಗ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ನಿಖರವಾಗಿ ಒಂದು ಪರಿಹಾರವನ್ನು ಹೊಂದಿರುತ್ತವೆ ಅಂತಿದೆ. A1 by a2 ಸಮನಾಗಿದೆ b1 by b2 ಸಮನಾಗಿಲ್ಲ c1 by 2 c2 ಇದ್ದಾಗ ರೇಖೆಗಳು ಸಮಾಂತರ ರೇಖೆಗಳಾಗಿ ಇಲ್ಲಿ ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ ಅಂತ ನಾವು ಅಭ್ಯಾಸವನ್ನು ಮಾಡಿದ್ದೇವೆ. ಮತ್ತು a1 by a2 ಸಮನಾಗಿದೆ, ಸಮಾಂತರ ರೇಖೆಗಳದ್ದು ಯಾವುದೇ ಪರಿಹಾರಗಳಿಲ್ಲ, ಇಲ್ಲಿ ಪರಿಹಾರಗಳು ಏನಾಗಿರ್ತವೆ ಇಲ್ಲಿ 0. ಇಲ್ಲಿ a1 by a2 ಸಮನಾಗಿದೆ b1 by b2 ಸಮ c1 by c2 ಇದ್ದಾಗ ರೇಖೆಗಳು ಪರಸ್ಪರ ಐಕ್ಯವಾಗಿರುತ್ತವೆ, ಅಪರಿಮಿತ ಪರಿಹಾರವನ್ನು ಹೊಂದಿರುತ್ತವೆ. ಇಲ್ಲಿ ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತದೆ, ಇಲ್ಲಿ ಪರಿಹಾರಗಳಿರುವುದಿಲ್ಲ, ಇಲ್ಲಿ ಅಪರಿಮಿತ ಪರಿಹಾರ. ಇವೆರಡೂ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಇಲ್ಲಿ ಎರಡು ರೇಖೆಗಳು ಸಮಾಂತರವಾಗಿರುತ್ತವೆ, ಇಲ್ಲಿ ಎರಡು ರೇಖೆಗಳು ಒಂದರ ಮೇಲೆ ಒಂದು ಐಕ್ಯವಾಗಿರುತ್ತವೆ. ಇವೆಲ್ಲ ಆಪ್ಷನ್ಗಳನ್ನ ಇವೆ ಆ ಮೇಲಿನ ವಿಷಯಕ್ಕೆ ಸಂಬಂಧ. ಆದ್ರೆ ಇದು ಇಲ್ಲ ಅಂದ್ರೆ ಹಾಗಾಗಿ ಇದು ಸರಿಯಾದಂತ ಉತ್ತರ ಯಾವ್ದಿಲ್ಲಿ ಡಿ. ಇದು ಪ್ರಶ್ನೆ ಏನು ಕೇಳಿದ್ದಾರೆ, ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಯಾವ ಸಂದರ್ಭವೂ ಉಂಟಾಗುವುದಿಲ್ಲ, ಕೆಳಗಿನ ಯಾವ ಸಂದರ್ಭ ಉಂಟಾಗುವುದಿಲ್ಲ, ಇವೆಲ್ಲ ಉಂಟಾಗುತ್ತವೆ, ಹಾಗಾಗಿ ಉಂಟಾಗದೇ ಇರತಕ್ಕಂಥದ್ದು ಡಿ ಇದು ಸರಿಯಾದ ಉತ್ತರ. ಇನ್ನು ನಕ್ಷೆಯಲ್ಲಿ ಕೊಟ್ಟಿರುವ y is equal to p of x ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆ. ಶೂನ್ಯತೆಗಳ ಸಂಖ್ಯೆ ಅಂದ್ರೆ ಈ ಎಳೆದಿರ್ತಕ್ಕಂಥ ನಕ್ಷೆ x ಅಕ್ಷವನ್ನು ಎಷ್ಟು ಪ್ಲೇಸ್ ನಲ್ಲಿ ಸಂಧಿಸಿದೆ, 1, ಇದು 2, ಇದು 3. ಎಕ್ಸ್ ಅಕ್ಷವನ್ನು 3 ಸ್ಥಳದಲ್ಲಿ ಸಂಧಿಸಿದೆ, ಹಾಗಾಗಿ ಇರುವಂತಹ ಶೂನ್ಯತೆಗಳ ಸಂಖ್ಯೆ ಎಷ್ಟು, 3. ಅಂದ್ರೆ ಇಲ್ಲಿ ಆಪ್ಷನ್ ಬಿ ಇದು ಸರಿಯಾದಂತಹ ಉತ್ತರ, 3 ಅನ್ನುವಂತಹ ಉತ್ತರ. ಇನ್ನ ಐದನೇ ಪ್ರಶ್ನೆ, ಈ ಪ್ರಶ್ನೆಯಲ್ಲಿ ಇದು ಕೆಳಗಿಂದ ಯಾವುದು ಅಂತ ಕೇಳಿದ್ದಾರೆ. ಮೊದಲು ಇದನ್ನ ತೆಗೆದುಕೊಂಡು ಬಿಡಿಸೋಣ. X into bracket x plus 2, x plus 2 is equal to ಎಷ್ಟಂತ ಕೊಟ್ಟಿದ್ದಾರೆ, ಇದನ್ನ 6 ಅಂತ ಕೊಟ್ಟಿದ್ದಾರೆ. ಈಗ ಇದನ್ನ ಬಿಡಿಸ್ತಾ ಹೋಗೋಣ. ಮೊದಲಿಗೆ x into x ಏಕಪದದಿಂದ ದ್ವಿಪದ ಗುಣಾಕಾರ, x into x ಅಂದ್ರೆ x square plus 2 into x into 2 ಅಂದ್ರೆ 2x. ಆ ಪ್ಲಸ್ 6 ಅನ್ನು ಈ ಕಡೆ ತಗೊಂಡು ಬರೋಣ, ಮೈನಸ್ 6 ಆಗುತ್ತೆ. Is equal to ಬಲಭಾಗದಲ್ಲಿರುವಂತಹ ಬೆಲೆಯನ್ನು ಎಡಭಾಗದಲ್ಲಿ ತಂದ ಬಲಭಾಗದಲ್ಲಿ 0 ಇರುತ್ತೆ. ಪ್ರಶ್ನೆಯನ್ನು ಕೇಳಿದ್ದಾರೆ, ರೇಖಾತ್ಮಕ ಆಗುವುದಿಲ್ಲ, ಯಾಕಂದ್ರೆ ಚರಾಕ್ಷರದ ಘಾತ ಗರಿಷ್ಠ 1 ಇರಬೇಕು. ವರ್ಗ ಸಮೀಕರಣ ಹೌದು, ಸರಿಯಾದ ಉತ್ತರ ಇದು ವರ್ಗ ಸಮೀಕರಣ. ಅಂದ್ರೆ ವರ್ಗ ಬಹುಪದೋಕ್ತಿ ಆಗೋದಿಲ್ಲ, ಘನ ಅಂತೂ ಇಲ್ಲ, ಯಾಕಂದ್ರೆ ಚರಾಕ್ಷರದ ಘಾತ ಹೈಯೆಸ್ಟ್ 3 ಇರ್ಬೇಕು. ವರ್ಗ ಬಹುಪದೋಕ್ತಿ ಯಾಕೆ ಆಗೋದಿಲ್ಲ ಅಂದ್ರೆ ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನಿದೆ, ax square plus bx plus c ಅಂತ ಅಷ್ಟೇ ಇದೆ. Bx plus c is equal to 0 ಇರಬಾರ್ದು, ಇದು ವರ್ಗ ಬಹುಪದೋಕ್ತಿ. ಆದ್ರೆ ಇಲ್ಲೇನಿದೆ, ಸಮನಾಗಿದೆ 0 ಇರುವುದರಿಂದ ಇದು ವರ್ಗ ಸಮೀಕರಣ ಹೌದು. ಐದನೇ ಪ್ರಶ್ನೆಗೆ ಬಿ ಇದು ಸರಿಯಾದ ಉತ್ತರ. ವರ್ಗ ಸಮೀಕರಣದ ಆದರ್ಶ ರೂಪ ಏನಿದೆ, ax square plus bx plus c is equal to 0 ಅಂತ ಇದೆ. ಹಾಗಾಗಿ ಇಲ್ಲಿ ಬಿ ಇದು ಸರಿಯಾದ ಉತ್ತರ. ಇನ್ನು ಆರನೇ ಪ್ರಶ್ನೆಗೆ ಬರೋಣ. ಇವೆರಡೂ ತ್ರಿಭುಜಗಳು ಸಮರೂಪ ಅಂತ ಕೊಟ್ಟಿದ್ದಾರೆ, ಇವುಗಳಲ್ಲಿ ಅನುರೂಪ ಬಾಹುಗಳ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ನೋಡೋಣ. ಈಗ ಫಸ್ಟ್ ಒಂದೊಂದಾಗಿ ನೋಡ್ತಾ, ಈಗ ಇಲ್ಲಿ ಇವೆರಡು ಕೋನಗಳು ಸಮಾವ, ಇಲ್ಲಿ ಇವೆರಡು ಕೋನಗಳು ಸಮ ಅಂತ ಕೊಟ್ಟಿದ್ದಾರೆ. ಈ ಉಳಿದ ಕೋನ ಏನಾಗಿರುತ್ತೆ? ಈ ಕೋನಕ್ಕೆ ಈ ಕೋನ ಸಮ ಆಗಿರುತ್ತೆ. ಈಗ ಅನುರೂಪ ಬಾಹುಗಳ ಜೋಡಿ ಅಂತ ಕೇಳಿದ್ದಾರೆ. ಈಗ ನಾವು ಫಸ್ಟ್ ಎ ಕೋನ ಇಲ್ಲಿ ಪಿ ಕೋನಕ್ಕೆ ಸಮ ಅದ. ಪಿ ಕೋನದ ಅಭಿಮುಖ ಬಾಹು QR ಇದೆ. ಎ ಕೋನದ ಅಭಿಮುಖ ಬಾಹು ಯಾವುದೇ? QR ಇದೆ ಮತ್ತು BC ಇದೆ. ನೋಡ್ರಿ, ಇವೆರಡು ಅನುರೂಪ ಬಾಹುಗಳ ಜೋಡಿಗಳು ಯಾವ್ಯಾವು? ಇಲ್ಲಿ ಮಾರ್ಕ್ ಅನ್ನ ಮಾಡ್ತಾ ಇದ್ದೀನಿ. ಒಂದು ರೈಟ್ ಹೊಡೆದಿದ್ದು, ಇಲ್ಲಿ ಇದು ಒಂದು ರೈಟ್ ಹೊಡೆದಿದ್ದು, ಇವೆರಡು ಅಂದ್ರೆ PR ನೋಡಿ, ಇದಲ್ಲ, ಇದು ಕರೆಕ್ಟ್, ರೈಟ್, ಓಕೆ. ಇಲ್ಲಿ ಒಂದೊಂದು ರೈಟ್ ಹೊಡೆದಿನಲ್ಲ, ಒಂದೊಂದು ರೈಟ್ ಅನ್ನ ಹೊಡೆದಿರ್ತಕ್ಕಂಥದ್ದು. ಇವೆರಡು ಏನಿವೆ? QR ಮತ್ತು BC ಅನುರೂಪ ಬಾಹುಗಳು. ಇದು ಒಂದು ಜೋಡಿ ಆಯ್ತು. ಇದು ಕೆಳಗದೇನ ನೋಡೋಣ. ಆಮೇಲೆ ಪಿ ಕೋನ ಆದ ನಂತರ ಈಗ ನಾವು ಆರ್ ಕೋನ ಅಂದ್ರ ಎರಡು ಮಾರ್ಕ್ ಮಾಡಿನಲ್ಲ, ಇಲ್ಲಿ ಎರಡು, ಇದ್ರ ಅಪೋಸಿಟ್ ಇರ್ತಕ್ಕಂಥ ಯಾವುದು? ಒಂದು ಅಂದ್ರೆ ಇದು, ಮತ್ತೆ ಎರಡು ಬಾಹುಗಳು ಯಾವ್ಯಾವು? ಒಂದು PQ, ಮತ್ತೊಂದು ಯಾವುದು ಅಂತಂದ್ರೆ ಉಳಿದಿರ್ತಕ್ಕಂಥ ಯಾವುದು? AB. ಇವೆರಡು ಅನುರೂಪ ಬಾಹುಗಳ ಜೋಡಿ. ಯಾವ ಕೋನಗಳು ಸಮ ಇರ್ತಾವ ಅವುಗಳ ಮುಖ ಬಾಹುಗಳು ತೆಗೆದುಕೊಳ್ಬೇಕಷ್ಟೆ. ಇನ್ನು ಉಳಿದಿರ್ತಕ್ಕಂಥದ್ದು ಇಲ್ಲಿ ಕ್ಯೂ ಕೋನ ಮೂರು ಮಾರ್ಕ್ ಅನ್ನ ಮಾಡಿನಲ್ಲಿ ಇಲ್ಲಿ ಇದರ ಅಪೋಸಿಟ್ ಇರ್ತಕ್ಕಂಥದ್ದು PR ಬಾಹುವಿಗೆ ಅನುರೂಪ ಇರ್ತಕ್ಕಂಥ ಇಲ್ಲಿ ಕ್ಯೂ ಕೋನದ ಅಭಿಮುಖ ಬಾಹು PR ಇದೆ. ಇಲ್ಲಿ ಕ್ಯೂ ಕೋನಕ್ಕೆ ಸಮ ಬಿ ಇದೆ, ಬಿ the ಅಭಿಮುಖ ಬಾಹು ಯಾವುದಿದೆ? AC ಇದೆ. ಹಾಗಾಗಿ ಇಲ್ಲಿ ಮೂರು ರೀತಿಯ ಅನುರೂಪ ಬಾಹುಗಳನ್ನ ಬಂದಿವೆ. ಹಾಗಾದ್ರೆ ನಮ್ಮ ಉತ್ತರ ಇರ್ತಕ್ಕಂಥ ಯಾವ್ದು? QR BC ಅದೇನು? QR BC ಇಲ್ಲ, BAC PR ಇದೆ, QR AC ಇದೆ, PQAB ಇದೆ. ಹಾಗಾದ್ರೆ ಇದು ಸರಿಯಾದ ಉತ್ತರ. PR AC ಇದೇನು? ಇಲ್ಲ, QR AC ಇದೆ, PR AB ಇದೆ, ಇದೂ ಅಲ್ಲ, ಇಲ್ಲಿ ಬಂದಿಲ್ಲ, ಇದು ಬಂದಿಲ್ಲ. ಬಂದಿರತಕ್ಕಂಥ ಯಾವ್ದು? ಇಲ್ಲಿ ಕೊಟ್ಟಿರ್ತಕ್ಕಂಥ ಅನುರೂಪ ಬಾಹುಗಳು ಯಾವ ಅಂತ ಕೇಳ್ಯಾರ, ಇದು ಇದೆ. ಇವು ಮೂರು ಅನುರೂಪ ಬಾಹುಗಳು ಬರ್ಲಿ ಬಂದಿರತಕ್ಕಂಥ ಉತ್ತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರ ಯಾವುದು? ಎ ಆಪ್ಷನ್ ಸರಿಯಾದಂತ ಉತ್ತರ. ಈಗ ಏಳನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. Sine square A minus cos square, ಇಲ್ಲಿ ಕಾಸ್ ನಲ್ಲಿ ಉತ್ತರ ಇದೆ. ಹಾಗಾಗಿ ಇದಕ್ಕೆ ನಾವೇನ್ ನೋಡ್ಬೇಕು? ಸೈನ್ ಸ್ಕ್ವೇರ್ ಎ ಅದಲ್ಲ, ಅದನ್ನ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೊಳ್ಬೇಕು. Sine square theta plus cos square theta is equal to 1 ಅಂತಿದೆಯಲ್ಲ, ಹಾಗಾಗಿ sine square A is equal to 1 minus cos square A minus ಇದು ಸೈನ್ ಸ್ಕ್ವೇರ್ ಎ ಅಂದ್ರೆ ಏನ್ ಬರ್ದೀನಿ? 1 ಮೈನಸ್ ಕಾಸ್ ಸ್ಕ್ವೇರ್ ಎ. ಇನ್ನೇನು ಉಳಿತು? ಮೈನಸ್ ಕಾಸ್ ಸ್ಕ್ವೇರ್ ಎ ಅನ್ನುವಂತ ಉತ್ತರ, ಮೈನಸ್ ಕಾಸ್ ಸ್ಕ್ವೇರ್ ಎ. ಈಗ ಇದನ್ನು ಬಿಡಿಸಿದಾಗ 1 ಮೈನಸ್ 1 ಕಾಸ್ ಸ್ಕ್ವೇರ್ ಎ, ಒಂದು ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಆಗೋದ್ರಿಂದ 1 ಕಾಸ್ ಸ್ಕ್ವೇರ್ ಎ 1 ಕಾಸ್ ಸ್ಕ್ವೇರ್ ಎ ಅಂದ್ರೆ ಎಷ್ಟು? 2 ಕಾಸ್ ಸ್ಕ್ವೇರ್ ಎ ಅನ್ನುವಂತ ಉತ್ತರ. ಸರಿಯಾದ ಉತ್ತರ ಯಾವುದಿದೆ ಏಳನೇ ಪ್ರಶ್ನೆಗೆ? ಬಿ ಆಪ್ಷನ್ ಸರಿಯಾದ ಉತ್ತರ. ಆದ್ರೆ ಇದು ಸಿ ಪ್ಲಸ್ ಇದೆ. ಇನ್ನು ಎಂಟನೇದು, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ ಅಂತ ಕೇಳಿದರೆ ನೇರವಾದಂತ ಉತ್ತರ ಎಷ್ಟಿದೆ? 1 ಅನ್ನುವಂತ ಉತ್ತರ. ಇಲ್ಲಿಗೆ ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳನ್ನು ಮುಗಿದಿವೆ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಮುಖವಾಗಿರ್ತಕ್ಕಂಥ ಎರಡನೇ ಪ್ರಶ್ನೆಯಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, A x plus b y is equal to c ಇದೆ, ಇಲ್ಲಿ a x b y c ಇದೆ. ಈ ಎರಡನ್ನ ಆ ಕಡೆ ಒಯ್ದಾಗ ಏನಾಗ್ತದೆ? ಎರಡು ಛೇದದಲ್ಲಿ ಹೋಯ್ತಿದು. ಅಂದ್ರೆ ಏನು ಉಳಿತಿಲ್ಲಿ? ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ 16. ನೋಡಿ 2x, ಇಲ್ಲಿ ಎರಡನೇ ಸಮೀಕರಣವನ್ನು ಬರಿತಾ ಇದ್ದೀನಿ. 2x plus 3y is equal to 8 ಅಂತ. 2x plus 3y is equal to 8. ಈ 2 ಏನಿದೆ ಇಂಟು ಇರೋದ್ರಿಂದ ಆ ಕಡೆ ಒಯ್ದ ಛೇದದಾಗ ಹೋಯ್ತು. ಎರಡು ಒಂದ್ಲೆ ಎರಡು, ಎಂಟ್ಲೆ 16 ಅಂದ್ರೆ 8 ಉಳಿತು. ಇಲ್ಲಿ 2x ಉಳಿತು, 3y ಉಳಿತು, 8. ಹಾಗಾದ್ರೆ ಬಿ ಜಾಗದಲ್ಲಿ ಇರಬೇಕಾಗಿರ್ತಕ್ಕಂಥ ಉತ್ತರ ಯಾವ್ದು ಇಲ್ಲಿ? 3. ಇದು ಇನ್ನೊಂದು ಇಂಪಾರ್ಟೆಂಟ್ ಇರ್ತಕ್ಕಂಥಂದ್ರೆ ರೇಖಾತ್ಮಕ ಸಮೀಕರಣ ಜೋಡಿಗೂ ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾಗಿ ನಾವು ಈಗ ಅದನ್ನ ಒಂದೊಂದು ಬರಿತಾ ಹೋಗೋಣ. ಫಸ್ಟಿಗೆ ಇಲ್ಲಿ ನೋಡೋಣ. ಈಗ 2x plus 2x plus b y, ಆ ಪ್ಲಸ್ 8 ಈ ಕಡೆ ತಗೊಂಡ್ಬರೋ ಮೈನಸ್ 8 is equal to 0. ಇಲ್ಲಿ a1 ಉತ್ತರ ಎಷ್ಟಿದೆ? 2 ಇದೆ. b1 ಉತ್ತರ ಎಷ್ಟಿದೆ? ಬಿ ಇದೆ. b1 ನ ಉತ್ತರ ಬಿ ಇದೆ. c1 ನ ಉತ್ತರ ಎಷ್ಟಿದೆ? ಮೈನಸ್ 8 ಅಂತಿದೆ. ಈ ನೆಕ್ಸ್ಟ್ ಇದನ್ನ ಬಿಡಿಸ್ಕೊಳ್ಳೋಣ. ಇದು ಏನಿದೆ ಇದು next 2 into bracket 2x plus 3y is equal to 2x plus 3y is equal to 16 ಅಂತಿದೆ. ಇದನ್ನು ಈ ರೀತಿ ಬಿಡಿಸಿ ಕೂಡ ಮಾಡಬಹುದು. 2 2 4x plus 2 3 6y is equal to 16. ಈಗ ಇದನ್ನ ಇಲ್ಲಿ a2 ಅಂದ್ರೆ ಎಷ್ಟು? 4. b2 ಅಂದ್ರೆ ಎಷ್ಟು? 6. b2 ಅಂದ್ರೆ y ನ ಸಹಗುಣಕ. c2 ಅಂದ್ರೆ ಇದು ಪ್ಲಸ್ 16 ಈ ಕಡೆ ತಗೊಂಡು ಬಂದ್ರೆ ಮೈನಸ್ 16 is equal to 0 ಅಂದ್ರೆ c2 is equal to ಎಷ್ಟಾಯ್ತು? ಮೈನಸ್ 16. ನಮ್ಮ ಪ್ರಶ್ನೆ ಏನಿದೆ ಇಲ್ಲಿ? ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ, ಅನೇಕ ಪರಿಹಾರಗಳನ್ನು ಹೊಂದಿದೆ ಅಂದ್ರೆ ಅಪರಿಮಿತ ಪರಿಹಾರಗಳನ್ನು ಹೊಂದಿದಾಗ ಅನುಪಾತ ಏನಾಗಿರ್ತದೆ ನಮ್ಮದು? a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2 ಅನುಪಾತವನ್ನು ಹೊಂದಿರಬೇಕು. ಯಾಕಂದ್ರೆ ಅಪರಿಮಿತ ಸಂಖ್ಯೆಯ ಪರಿಹಾರಗಳನ್ನು ಹೊಂದಿದಾಗ ಬಂದಿರುವಂತಹ ಅನುಪಾತಗಳು ಯಾವ ರೀತಿಯಾಗಿರ್ತಾವ ಅಂದ್ರೆ ಈ ರೀತಿಯಾಗಿರ್ಬೇಕು. ಈ ಇವುಗಳ ಬೆಲೆಯನ್ನು ಆದೇಶಿಸೋಣ. a1 ಅಂದ್ರೆ ಎಷ್ಟಿದೆ? 2 ಇದೆ. a2 ಅಂದ್ರೆ 4 ಇದೆ. b1 ಅಂದ್ರೆ ಎಷ್ಟಿದೆ? ಬಿ ಇದೆ. b2 ಅಂದ್ರೆ ಎಷ್ಟಿದೆ? 6 ಇದೆ. c1 ಅಂದ್ರೆ ಎಷ್ಟಿದೆ? ಮೈನಸ್ 8 ಇದೆ. c2 ಅಂದ್ರೆ ಎಷ್ಟಿದೆ? ಮೈನಸ್ 16. ಈ ಇವುಗಳಲ್ಲಿ ಯಾವುದಾದ್ರೂ ಎರಡನ್ನು ತೆಗೆದುಕೊಳ್ಬೇಕು. ನಾವು ಎಲ್ಲ ಬೆಲೆಗಳನ್ನು ತೆಗೆದುಕೊಳ್ತಕ್ಕಂತಿಲ್ಲ, ಯಾಕಂದ್ರೆ ನಮ್ಗೆ ಕೊಟ್ಟಿರ್ತಕ್ಕಂಥ ಬೆಲೆಗಳಲ್ಲಿ ಇವಾದ್ರೂ ಎರಡು ತೆಗೆದುಕೊಳ್ರಿ, ಅಥವಾ ಈ ಕಡೆ ಇರ್ತಕ್ಕಂಥ ಇವ್ಯಾರಾದ್ರೂ ಎರಡು ತೆಗೆದುಕೊಳ್ಬೇಕು. ಯಾಕಂದ್ರೆ ಬಿ ಬೆಲೆ ಈ ಕಡೆನೂ ಬರ್ತಾ ಆ ಕಡೆನೂ ಬರ್ತಾ. ಹಾಗಾಗಿ 2 divided by 4 is equal to ನಾ ಈ ಕಡೆ ಇರ್ತಕ್ಕಂಥ ಎರಡನ್ನು ತೆಗೆದುಕೊಂಡಿದ್ದೀನಿ, b divide by 6.
2 1 2, 2 2 4 ಹೋಯ್ತು. ಈಗ 2 1 2, 2 3 6 ಅಂದ್ರ ಇಲ್ಲಿ 1 ಉಳಿತು. ಈ ಕಡೆ ಬಿ ಭಾಗಿಲೆ 3 ಅಂದ್ರೆ b is equal to 3 1 3 ಅಂದ್ರೆ ಬಿ ನ ಉತ್ತರ ಎಷ್ಟು ಬಂತು? 3. ಇಲ್ಲಿ ಕೂಡ ನೇರವಾಗಿ ನಾವು ಬಿಡಿಸಿದಾಗ ಕೂಡ ಉತ್ತರ 3 ಅಂತ ಬಂದಿತ್ತು. ಇನ್ನು 10ನೇ ಪ್ರಶ್ನೆಗೆ ಇಲ್ಲಿ ಮಹತ್ತಮ ಘಾತ ಕೇಳಿದ್ರೆ ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತ ಒಂದು 3 ಇದೆ, ಒಂದ್ 2 ಇದೆ, ಒಂದ್ 1 ಇದೆ. ಇಲ್ಲಿ ಏನಿಲ್ಲ ಅಂದ್ರೆ ಎಕ್ಸ್ ನ ಘಾತ 0 ಇದೆ. ಹೈಯೆಸ್ಟ್ ಘಾತ ಸಂಖ್ಯೆಯನ್ನ ನಾವು ಏನಂತ ಕರಿತೀವಿ? ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? 3 ಅನ್ನುವಂತ ಉತ್ತರ. ಇನ್ನು 11ನೇ ಪ್ರಶ್ನೆ, ಟ್ಯಾನ್ ಎ ಬೆಲೆಯನ್ನ ಕೇಳ್ಯಾರ, ಸೈನ್ ಎ ಮತ್ತು ಕಾಸ್ ಎ ಬೆಲೆಯನ್ನ ಕೊಟ್ಟಾರ. ಈಗ tan A is equal to ಸೂತ್ರವನ್ನು ಹಚ್ಚಿದಾಗ tan A is equal to ಏನಿದೆ ಸೂತ್ರ? Sine A by cos A ಇದೆ. Sine A by divide by cos A. Sine A ಅಂದ್ರೆ ಏನಿದೆ? √3 ಡಿವೈಡ್ ಬೈ 2 ಅಂತ ಇದೆ. ಸೈನ್ ಬೈ ಕಾಸ್ ಅಂದ್ರೆ ಟ್ಯಾನ್, ಸೈನ್ ಬೈ ಕಾಸ್ ಅಂದ್ರೆ ಟ್ಯಾನ್. ಸೈನ್ ಬೆಲೆ √3 ಬೈ 2, ಕಾಸ್ ಬೆಲೆ 1 ಬೈ 2. ಈಗ ಛೇದದಲ್ಲಿರ್ತಕ್ಕಂಥ 2 2 ಹೋದ್ರೆ ಏನು ಉಳಿತು? √3 ಬೈ 1 ಅಂದ್ರೆ √3. ಹಾಗಾಗಿ ಟ್ಯಾನ್ ಎ ಉತ್ತರ ಎಷ್ಟು ಅಂದ್ರೆ ಅದು √3 ಅನ್ನುವಂಥ ಉತ್ತರ. ಇನ್ನು 12ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ ಮಧ್ಯಾಂಕ ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಇರ್ತಕ್ಕಂಥ ಸೂತ್ರ ಇದೆ. ಇದು 3 ಇಂಟು 3 ಇಂಟು ಮಧ್ಯಾಂಕ 3 ಇಂಟು ಮಧ್ಯಾಂಕ is equal to 3 into ಮಧ್ಯಾಂಕ is equal to ಬಹುಲಕ plus ಬಹುಲಕ ಪ್ಲಸ್ ಸರಾಸರಿ ಅನ್ನುವಂಥದ್ದು. 2 ಇಂಟು ಸರಾಸರಿ, ಇದು ಸೂತ್ರ ಇದೆ. ನೇರವಾದಂಥ ಪ್ರಶ್ನೆ, ಇದಕ್ಕೆ ನಾವು ಡೈರೆಕ್ಟ್ ಆಗಿ ಆನ್ಸರ್ನ ಬರೀಬೇಕು. 3 ಇಂಟು ಮಧ್ಯಾಂಕ ಸಮನಾಗಿದೆ ಬಹುಲಕ ಪ್ಲಸ್ 2 ಇಂಟು ಸರಾಸರಿ ಅನ್ನುವಂಥ ಇದು 12 ಪ್ರಶ್ನೆಗೆ ಸರಿಯಾದ ಉತ್ತರ. ಇನ್ನು 13ನೇ ಪ್ರಶ್ನೆ ನೋಡೋಣ. X plus 1 divide by 2 is equal to 3 by x ಇದೆ. ಇದನ್ನು ಕೆಳಗಡೆ ಬರೆಯೋಣ. X plus 1 divide by 2 is equal to ಎಷ್ಟಿದೆ? 3 ಡಿವೈಡ್ ಬೈ ಎಕ್ಸ್. ಇದನ್ನು ಆದರ್ಶ ರೂಪದಲ್ಲಿ ಅಂತ ಹೇಳಿದ್ದಾರೆ. ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಅಂದ್ರೆ x into x plus 1, x into x plus 1, ಇವೆರಡನ್ನ ಗುಣಾಕಾರ ಮಾಡೀನಿ. ಈ ಕಡೆ 2 ಇಂಟು 3 ಅಂದ್ರೆ 6. x into x ಎಷ್ಟಾಯ್ತು? ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಎಷ್ಟಿದೆ? 1 ಇದೆ. ಎಕ್ಸ್ ಇಂಟು 1 ಅಂದ್ರೆ ಎಕ್ಸ್ ಪ್ಲಸ್ 6 ಅನ್ನ ಈ ಕಡೆ ತಂದ್ರೆ ಏನಾಯ್ತು? -6 is equal to 0. ಇದನ್ನ ಆದರ್ಶ ರೂಪದಲ್ಲಿ ಬರಿ ಅಂತ ಹೇಳಿದ್ರು. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಲಾಗಿದೆ. A x square plus b x plus c is equal to 0 ಅಂತ ಆದರ್ಶ ರೂಪ ಇದೆ. ಹೀಗಾಗಿ ಇದನ್ನ ಆದರ್ಶ ರೂಪದಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ. ಮೂಲ ಬಿಂದುವಿನಿಂದ ಯಾವುದೇ ಬಿಂದುವಿಗೆ ಇರುವ ದೂರ is equal to ಸೂತ್ರ ಏನಿದೆ? D is equal to square root of x square plus ವೈ ಸ್ಕ್ವೇರ್ ಅನ್ನುವಂತಹ ಸೂತ್ರ ಇದೆ. ಹಾಗಾಗಿ ಇಲ್ಲಿ ಎಕ್ಸ್ ಅಂದ್ರೆ 6, ವೈ ಅಂದ್ರೆ 8. ಇದನ್ನ ಬೆಲೆಗಳನ್ನು ಆದೇಶಿಸೋಣ. ಎಕ್ಸ್ ಅಂದ್ರೆ 6, 6 ಸ್ಕ್ವೇರ್ ಪ್ಲಸ್ ವೈ ಅಂದ್ರೆ 8, 8 ಸ್ಕ್ವೇರ್, 6ರ ವರ್ಗ 36 ಪ್ಲಸ್ 8ರ ವರ್ಗ 64. ಇವುಗಳನ್ನು ಕೂಡಿಸಿದಾಗ ಬಂದಿರತಕ್ಕಂಥ ಉತ್ತರ 100. 100ರ ವರ್ಗಮೂಲ 10 ಮಾನಗಳು ಅನ್ನುವಂಥ ಉತ್ತರ. ಅಂದ್ರೆ ಆ ಮೂಲ ಬಿಂದುವಿನಿಂದ ಈ ಕೊಟ್ಟಿರುವಂತಹ 6 8 ಬಿಂದುವಿಗೆ ಇರ್ತಕ್ಕಂಥ ದೂರ ಎಷ್ಟು? 10 ಮಾನಗಳು ಅನ್ನುವಂತಹ ಉತ್ತರ. ಇನ್ನು 15ನೇ ಪ್ರಶ್ನೆಗೆ ಬರೋಣ. ಇವೆರಡು ಸಮರೂಪ ತ್ರಿಭುಜಗಳಿವೆ. ಇವೆರಡು ಸಮರೂಪ ತ್ರಿಭುಜದಾಗ ಈ ಕೋನ ಇವೆರಡು ಪರ್ಯಾಯ ಕೋನಗಳಾಗ್ತವೆ. ಅದರ ಅದೇ ರೀತಿ ಇವೆರಡು ಕೂಡ ಏನಾಗಿರ್ತವೆ? ಪರ್ಯಾಯ ಕೋನಗಳಾಗ್ತವ. ನೆಕ್ಸ್ಟ್ ಇದು ಏನವ? ಎರಡು ಶೃಂಗಾಭಿಮುಖ ಕೋನಗಳು. ಈ ಕೋನಕ್ಕೆ ಈ ಕೋನ ಸಮನಾಗಿರುತ್ತವೆ. ಸಮರೂಪ ತ್ರಿಭುಜಗಳಿದ್ದಾಗ ಅವುಗಳ ಅನುರೂಪ ಕೋನಗಳು ಸಮನಾಗಿರುತ್ತವೆ. ಈಗ ನಮಗೆ ಕೇಳಿದ PQ ಅನುಪಾತ SR, PQ ಅನುಪಾತ SR. ಇಲ್ಲಿ ಅನುಪಾತಗಳನ್ನು ಬರೀಬೇಕು ನಾವು. PQ ಅಂದ್ರೆ ಫಸ್ಟ್ PQ ಭಾಗಿಲೆ ನಾವು ಅನುಪಾತಗಳನ್ನು ಬರಿತಾ ಹೋಗ್ಬೇಕು. ಥೇಲ್ಸ್ನ ಪ್ರಮೇಯ ಉಪಪ್ರಮೇಯದ ಪ್ರಕಾರ PQ ಭಾಗಿಲೆ SR is equal to ಅಂದ್ರೆ PQ ಅಂದ್ರೆ ಓ ಕೋನದ ಅಭಿಮುಖ ಬಾಹು, ಈ ಕಡೆ ಓದ ಅಭಿಮುಖ ಬಾಹು RS ಇದೆ. ಆನಂತರ ಪಿ ಓ ಕೋನ ಶೃಂಗಾಭಿಮುಖ ಕೋನ, ಇವೆರಡು ಸಮ ಇವೆ. ಸಮನಾದ ಕೋನಗಳ ಅಭಿಮುಖ ಬಾಹುಗಳ ಅನುಪಾತವನ್ನು ಬರಿಬೇಕಿಲ್ಲಿ. ಪಿ ಕೋನದ್ದು QO, P ಕೋನಕ್ಕೆ ಸಮ ಇರತಕ್ಕಂಥ ಇಲ್ಲಿ R ಇದೆ. ಇಲ್ಲಿ P OQ ಭಾಗಿಲೆ R OS, OQ ಭಾಗಿಲೆ ನಮಗೇನಿದೆ OQ ಭಾಗಿಲೆ OS ಅನ್ನುವಂಥದ್ದು. ನಮ್ಮ ಪ್ರಶ್ನೆ ಇರೋದು ಏನು ಕೇಳಿದ್ದಾರೆ ಅಂದ್ರೆ PQ ಭಾಗಿಲೆ SR, PQ ಭಾಗಿಲೆ SR is equal to ನಮಗೇನು ಕೇಳಿದಾರೆ OS ಅನುಪಾತ OQ ಅನ್ನೋದು ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಮತ್ತೊಂದ್ಸಲ ಬರಿತಾ ಇದೀವಿ ನೋಡ್ರಿ. ಇಲ್ಲಿ PQ ಭಾಗಿಲೆ ಇದು ಯಾವ ಕೋನ? ಇವೆರಡು ಕೋನಗಳು, ಈ ಎರಡು ಕೋನದ ಅಭಿಮುಖ ಬಾಹು PQ ಭಾಗಿಲೆ RS ಅನ್ನುವಂಥದ್ದು ಒಂದು ಉತ್ತರ. ಇದರ ಇನ್ನೊಂದು ಅನುಪಾತವನ್ನು ಮೂರು ಅನುಪಾತಗಳು ಬರ್ತಾವ. ಈಗ ಎರಡನೇದು ನಾವು ಯಾವ ತಗೊಳ್ಳೋಣ ಅಂತಂದ್ರೆ ಇದು ಕೋನ ತಗೋ, ಪಿ ಕೋನಕ್ಕೆ ಯಾವ ಕೋನ? ಆರ್ ಕೋನ ಸಮ. ಪಿ the ಅಭಿಮುಖ ಯಾವುದು? OQ ಇದೆ, OQ ಇದೆ. ಅದೇ ರೀತಿ ಆರ್ಗೆ ಅಭಿಮುಖ ಯಾವುದಿದೆ? OS ಇದೆ ಅಂತ. ಈಗ PQ ಅನುಪಾತ RS is equal to ನಮಗೆ 1/2 ಅಂತಕ್ಕಂಥ ಒಂದು ಅನುಪಾತ 1/2 ಅಂತ ಕೊಟ್ಟಿದ್ದಾರೆ. OQ ಭಾಗಿಲೆ OS ಅಂತಕ್ಕಂಥ ನಮ್ಮ ಪ್ರಶ್ನೆ ಏನು ಕೇಳಿದ್ದಾರೆ? OS ಅನುಪಾತ OQ ಅಂದ್ರೆ ಇದನ್ನ ಉತ್ಕ್ರಮ ಮಾಡಿದಾಗ OS ಭಾಗಿಲೆ OQ is equal to OS ಭಾಗಿಲೆ OQ ಉತ್ಕ್ರಮ ಮಾಡಬೇಕು. 1/2 ಅಂದ್ರೆ ಏನಾಯ್ತು? ಇದು 2/1 ಅಂದ್ರೆ ಇದು ಏನಾಯ್ತು? ಅನುಪಾತ 2:1 ಅನ್ನುವಂತಹ ಉತ್ತರ.
ಇನ್ನು ಕೊನೆಯ ಪ್ರಶ್ನೆ 16ನೇ ಪ್ರಶ್ನೆ. ಒಂದು ಸಿಲಿಂಡರ್ ವೃತ್ತಾಕಾರದ ಪಾದದ ಪರಿಧಿ ಅಂತ ಕೊಟ್ಟಿದ್ದಾರೆ. ಪಾದದ ಪರಿಧಿ ಅಂದ್ರೆ ವೃತ್ತದ ಪಾದದ ಪರಿಧಿಯ ಕಂಡುಹಿಡಿಯುವಂತ ಸೂತ್ರ 2 πr ಅಂದ್ರೆ 44 ಸೆಂಟಿಮೀಟರ್ ಅಂತಿದೆ. ಎತ್ತರ ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. ನಮ್ಮ ಪ್ರಶ್ನೆ ಏನು ಕೇಳಿದ್ದಾರೆ? ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಸೂತ್ರ ಏನಿದೆ? 2 π r h ಅನ್ನುವಂಥದ್ದು. ಹಾಗಾದ್ರೆ 2 π r ಅಂದ್ರೆ ನಮಗೆ ಉತ್ತರವನ್ನು ಗೊತ್ತಿದೆ, ಎಷ್ಟಿದೆ? 44 ಇದೆ. ಇಂಟು ಎತ್ತರ ಅಂದ್ರೆ ಎಚ್ ಅಂದ್ರೆ ಎಷ್ಟಿದೆ? 10 ಇದೆ. 44 ಹತ್ತಲೆ 440 ಇಲ್ಲಿ ಸೆಂಟಿಮೀಟರ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇಲ್ಲಿ ಒಟ್ಟು ಒಂದು ಅಂಕದ ಒಟ್ಟು 16 ಪ್ರಶ್ನೆಗಳು ಇಲ್ಲಿ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡಲಾಗಿದೆ. ಮತ್ತೆ 2 ಅಂಕದ ಪ್ರಶ್ನೆಗಳಿಗಾಗಿ ನೆಕ್ಸ್ಟ್ ಎರಡನೇ ವಿಡಿಯೋವನ್ನು ನೋಡೋಣ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.